ನೋಡಿ, ಒಬ್ಬ ಮಹಿಳೆಗೆ ನಿಮಗೆ ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಅಂದ್ರೆ, ನಗರಸಭೆಯ ಅಧ್ಯಕ್ಷರಿಗೆ ಗೌರವ ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ, ನೀವು ಯಾರಿಗೆ ಜನಸಾಮಾನ್ಯರ ಬದುಕು ಹೇಗಿರ್ಬೋದು ಇಲ್ಲಿ ಪುತ್ತೂರಲ್ಲಿ? ನಾವು ಕೆಲಸ ಇಲ್ಲದೆ ಬಂದದಲ್ಲ, ಒಂದು ನಗರಸಭೆ ಅಧ್ಯಕ್ಷರಿಗೆ ಅವಮಾನ ಆಗಿದೆ ಅಂತ ಹೇಳಿ ಬರ್ತಾ ಇದ್ದೇವೆ. ಒಬ್ಬ ಕಂಪ್ಲೇಂಟ್ ದಾರ ನೀವೇನ್ ಮಾತಾಡ್ಲಿಕ್ಕೆ ನಾವು ನಿಮ್ಮ ಕುಟುಂಬದವನ? ಅವ ಒಬ್ಬ ಮುಸ್ಲಿಂ, ಅವರು ಯಾರ ಮೇಲೆ ಇದು ಮಾಡಿದ್ದು? ಆ ಹಿಂದೂ ದಲಿತ ಮಹಿಳೆಯ ಮೇಲೆ. ನಾಳೆ ಏನಾಗ್ಬೋದು ಪುತ್ತೂರು?
24 ಗಂಟೆ ಒಳಗಡೆ ಶ್ರೀಮತಿ ಲೀಲಾವತಿ ಅಣ್ಣುನಾಯ್ಕ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಅವನ ಮೇಲೆ ಕಾನೂನು ಕ್ರಮವನ್ನು ತೆಗೊಳ್ಬೇಕು.
ಅವರ ಮೇಲೆ ಬೇಡದ ಅಪವಾದಗಳು ಮತ್ತು ಬೇಡದ ಮಾತುಗಳನ್ನು ಆಡಿದ ಕಾರಣ ಅವರು ತುಂಬ ಮನನೊಂದಿದ್ದಾರೆ. ತಕ್ಷಣವನ್ನು ಅವನನ್ನು ಅರೆಸ್ಟ್ ಮಾಡೋದ್ರ ಮೂಲಕ ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು.
ನನಗೆ ಹೀಗೆಲ್ಲ ಮಾಡಿದವರಿಗೆ ಅವರನ್ನು ಯಾವತ್ತೂ ಬಿಡಬಾರ್ದು, ಅವರಿಗೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ನಿಮ್ಮಲ್ಲಿ.
ನೀಚ ಅಂತ ನಾವು ಯಾಕೆ ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ನನ್ನ ಕೈಯಿಂದಲೇ ದುಡ್ಡು ತಗೊಂಡು ಹೋಗಿ ನನ್ನ ಎದುರುಗಡೆ ಸ್ಪರ್ಧೆ ಮಾಡಿದ್ದಾನೆ. ಅದು ನನ್ನ ಹತ್ರ ವಿಡಿಯೋ ಸಮೇತ ಸಾಕ್ಷಿ ಉಂಟು.
ಪುತ್ತೂರು ನಗರಸಭಾ ಅಧ್ಯಕ್ಷೆ ಲೀಲಾವತಿ ಅಣ್ಣುನಾಯ್ಕ ಅವರ ಬಗ್ಗೆ ಫೇಸ್ಬುಕ್ನಲ್ಲಿ ಅನ್ಯಕೋಮಿನ ವ್ಯಕ್ತಿಯೊಬ್ಬರು ಅವಹೇಳನಕಾರಿಯಾಗಿ ಬರಹ ಹಾಕಿದ್ದಾರೆ ಎಂದು ಆರೋಪಿಸಿ ಪುತ್ತೂರು ನಗರ ಪೊಲೀಸ್ ಠಾಣೆಯ ಮುಂಭಾಗ ಮಾಜಿ ಶಾಸಕ ಸಂಜೀವ ಮಠಂದೂರು ಇವರ ನೇತೃತ್ವದಲ್ಲಿ ನಗರಸಭೆಯ ಬಿಜೆಪಿ ಸದಸ್ಯರು ಪ್ರತಿಭಟನೆ ನಡೆಸಿದ್ದಾರೆ. ಪುತ್ತೂರು ನಗರಸಭೆ ಬಿಜೆಪಿ ಆಡಳಿತದ ಕಾರ್ಯವೈಖರಿ ಎಂಬ ತಲೆಬರಹವನ್ನ ನೀಡಿ ಪುತ್ತೂರು ನಗರಸಭಾ ವ್ಯಾಪ್ತಿಯಲ್ಲಿನ ಅಭಿವೃದ್ಧಿ ಕುಂಠಿತವಾಗಿದೆ ಎಂಬಂತೆ ಫೇಸ್ಬುಕ್ನಲ್ಲಿ ಬರೆದು ಹಾಕಿದ್ದಾರೆ. ಈ ಬರಹ ನಗರಸಭಾ ಬಿಜೆಪಿ ಸದಸ್ಯರ ಕೆಂಗಣ್ಣಿಗೆ ಕಾರಣವಾಗಿದ್ದು, ಬರಹವನ್ನ ವಿರೋಧಿಸಿ ಮಧ್ಯಾಹ್ನದ ಹೊತ್ತಿಗೆ ಪುತ್ತೂರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ರು.
ಒಂದು ನಗರಸಭೆ ಅಧ್ಯಕ್ಷರಿಗೆ ಅವಮಾನ ಆಗಿದೆ ಅಂತ ಹೇಳಿ ಬರ್ತಾ ಇದ್ದೇವೆ.
ಇಲ್ಲ ಸರ್, ನಿಜವಾಗ್ಲೂ ಸರ್, ಅರ್ಥ ಆಗಿದೆ. ನಾನು ಅವರಿಗೆ ಭರವಸೆ ಕೊಟ್ಟಿದ್ದೇನೆ ಸರ್.
ನೋಡಿ, ಅವರು ಆ ಮಹಿಳೆಯರಿಗೆ ನ್ಯಾಯ ಯಾವ ರೀತಿ ಕೊಡ್ತೀರಿ ನೀವು ಈ ಸ್ಟೇಷನ್ ಅಲ್ಲಿ?
ದಲಿತ ಮಹಿಳೆ ಮೇಲೆ ಈ ರೀತಿ
ದಲಿತ ಮಹಿಳೆ
ಈ ರೀತಿ ಬರೀತಾರೆ ಅಂತ ಹೇಳಿದ್ರೆ
ಮಾಡುವಲ್ಲ ಎಂತಂದ್ರಿ?
ಬೇರೆ ಏನಾದ್ರೂ ನಿಮಗೆ ಕೂಡ ಈ ರೀತಿಯ ವಿಷಯ ನೀವು ಕೂಡಲೇ
ನಮಗೆ ಕೆಲಸ ಇಲ್ವಾ? ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತ್ಕೊಂಡು
ನೀವು ಅವನ ಹತ್ರ ಫೋನಲ್ಲಿ ಮಾತಾಡ್ಲಿಕ್ಕಿಲ್ಲ.
ನೋಡಿ, ಇದು ಗಂಭೀರ ವಿಚಾರ, ಗಂಭೀರ ವಿಚಾರ ನೀವು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂದ್ರೆ.
ಇಲ್ಲ, ನೀವು ಅವನ ಹತ್ರ ಫೋನಲ್ಲಿ ಮಾತಾಡ್ಲಿಕ್ಕಿಲ್ಲ. ನೀವು ಯಾಕಂದ್ರೆ ನಿಮ್ಮ
ನೋಡಿ, ಒಬ್ಬ ಕಂಪ್ಲೇಂಟ್ ದಾರ ನೀವೇನ್ ಮಾತಾಡ್ಲಿಕ್ಕೆ ನಾವು ನಿಮ್ಮ ಕುಟುಂಬದವನ? ಏನವನು?
ನೀವು ಮಾತಾಡ್ಲಿಕ್ಕಿಲ್ಲ.
ಒಂದು ಪುಡ್ಕಾಸಿ ಪುಡ್ಕಾಸಿಯಲ್ಲಿ ನೀವು ಫೋನ್ ಮಾಡ್ತೀರಂದ್ರೆ
ತರ್ಸಿದವನು ಇಲ್ಲಿ. ನೀವು ಇಲ್ಲಿ ತರಿಸಬೇಕು ನೀವು.
ಅವನನ್ನು ಅರೆಸ್ಟ್ ಮಾಡಿ, ನೀವು ಅರೆಸ್ಟ್ ಮಾಡಿ, ಅವನನ್ನು ಅರೆಸ್ಟ್ ಮಾಡಿ.
ಅಲ್ಲ, ಈಗ ಎಲ್ಲಿ ಆಗಿದೆ?
ಆಗಿದೆ, ಆಗಿದೆ.
ನೀವು ಸಮಾಧಾನ ಮಾಡ್ಕೊಂಡು ನೋಡಿ, ನಿಮ್ಮ ಸಮಾಧಾನ ತುಂಬಾ ಕೇಳಿದ್ವಿ ನಾವು.
ಈಗ
FIR ಮಾಡಿ, ಅವನು ಅರೆಸ್ಟ್ ಮಾಡ್ಬೇಕು ಒಮ್ಮೆ ಅಂದ್ರೆ. ಎಲ್ಲಿ ಆಗಿದೆ?
ಮೇನ್ ಇದ್ದದನ್ನು
ನಂಬಿಕೆ ಇದ್ರೆ ನಾನು ಇಷ್ಟು ಕೂತ್ಕೊಳ್ಳುವುದಿಲ್ಲ.
ಅದಕ್ಕೆ ಬೇಕಾಗಿ ನಾವು ಕೂತ್ಕೊಂಡದ್ದು ಇಲ್ಲಿ.
ಫೇಸ್ಬುಕ್ನಲ್ಲಿ ಅವಹೇಳನಕಾರಿಯಾಗಿ ಬರೆದು ಹಾಕಿದ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರನ್ನ ನೀಡಿದ್ದಾರೆ. ಆದರೆ ಆರಂಭದಲ್ಲಿ ಪೊಲೀಸರು ದೂರು ದಾಖಲಿಸಿಕೊಳ್ಳುವ ಭರವಸೆಯನ್ನ ನೀಡಿದ್ದಾರೆಯೇ ವಿನಃ ದೂರು ದಾಖಲಿಸಿಕೊಳ್ಳುತ್ತಿಲ್ಲ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಪೊಲೀಸರ ವಿರುದ್ಧ ಗರಂ ಆಗಿದ್ರು. ಅವ ಒಬ್ಬ ಮುಸ್ಲಿಂ, ಬರೆದದ್ದು ದಲಿತ ಮಹಿಳೆಯ ಮೇಲೆ, ನಾಳೆ ಪುತ್ತೂರು ಏನ್ ಆಗಬಹುದು ಎಂದು ಪೊಲೀಸರನ್ನ ಪ್ರಶ್ನಿಸಿದ್ರು. ಬಳಿಕ ಪೊಲೀಸರ ನಡೆಯನ್ನ ಖಂಡಿಸಿ ಎಫ್ಐಆರ್ ದಾಖಲಿಸಿಕೊಳ್ಳುವವರೆಗೂ ಠಾಣೆ ಬಿಟ್ಟು ಕದಲುವುದಿಲ್ಲ ಎಂದು ಸದಸ್ಯರು ಪಟ್ಟು ಹಿಡಿದು ಕುಳಿತಿದ್ರು. ಪ್ರತಿಭಟನೆಗೆ ಮುಂದಾಗಿದ್ರು. ಈ ಎಲ್ಲಾ ಬೆಳವಣಿಗೆಯ ಬಳಿಕ ಪೊಲೀಸರು ಅವಹೇಳನಕಾರಿಯಾಗಿ ಬರೆದ ವ್ಯಕ್ತಿಯ ವಿರುದ್ಧ ದೂರು ದಾಖಲಿಸಿಕೊಂಡಿದ್ದಾರೆ.
ನೋಡಿ, ಇದು ಗಂಭೀರ ವಿಚಾರ. ಅವೊಬ್ಬ ಮುಸ್ಲಿಂ, ಅವರು ಯಾರ ಮೇಲೆ ಇದು ಮಾಡಿದ್ದು? ಒಬ್ಬ ದಲಿತ ಮಹಿಳೆಯ ಮೇಲೆ, ಆ ಹಿಂದೂ ದಲಿತ ಮಹಿಳೆಯ ಮೇಲೆ. ನಾಳೆ ಏನಾಗ್ಬೋದು ಪುತ್ತೂರು? ಏನಾಗ್ಬೋದು ಪುತ್ತೂರು? ನಾವು ಅದಕ್ಕೆ ಗಂಭೀರ ವಿಚಾರ ಅಂತೇಳಿ ಬಂದದ್ದು.
ಅಲ್ಲ ಸರ್, ನಿಮ್ಮ ಸ್ಥಾನಕ್ಕೆ ಒಂದು ಗೌರವ ನೀವು ಕೊಡ್ಲಿಲ್ಲ.
ಅಲ್ಲ
ನಿಮ್ಮ ಸ್ಥಾನಕ್ಕೆ ನೀವು ಕೊಡ್ಲಿಲ್ಲ.
ಅಲ್ಲ,
ಬೇಡಿ ಬಿಡಿ, ನಿಮ್ಮ ಸ್ಥಾನಕ್ಕೆ ನೀವು ಗೌರವ.
ಸರ್, ಅದು ಮಾಡಿ ಸರ್, ರೆಡಿ ಮಾಡಿ, ರೆಡಿ ಮಾಡಿ ಕೊಡಿ ಸರ್. ಎಫ್ಐಆರ್ ಮಾಡಿ ಸರ್, ಎಫ್ಐಆರ್ ಮಾಡಿ, ನಾವು ನೋಡ್ತೇವೆ ಸರ್. ಇಲ್ಲೇ ಇದ್ದೇವೆ ಸರ್, ಎಫ್ಐಆರ್ ಮಾಡಿ ನೀವು. ನಿಮಗೆ ಎಫ್ಐಆರ್ ಮಾಡಿ ನಾವು ತಗೊಳ್ತೇವೆ.
ನೋಡಿ
ಓಕೆ ಸರ್.
ನೋಡಿ, ಈಗ FIR ಮಾಡಿ ಒಂದು ಕಾಪಿ ಕೊಟ್ಟು ಬಿಡಿ, ನಾವು ಹೋಗ್ತೇವೆ.
ಇನ್ನು ಘಟನೆಯ ಬಗ್ಗೆ ಮಾತನಾಡಿದ ಮಾಜಿ ಶಾಸಕ ಸಂಜೀವ ಮಠಂದೂರು, ಪುತ್ತೂರು ನಗರಸಭೆಯಲ್ಲಿ ಪ್ರಜಾಸತ್ತಾತ್ಮಕವಾಗಿ ಆಡಳಿತ ನಡೆಸ್ತಾ ಇರುವ ಬಿಜೆಪಿ ನೇತೃತ್ವದ ನಗರಸಭಾ ಅಧ್ಯಕ್ಷರಿಗೆ ನಿಂದನೆಯಾಗುವಂತೆ ಕೆಲಸಕ್ಕೆ ಅಡ್ಡಿಪಡಿಸುವ ಬರಹವನ್ನ ಸಾಮಾಜಿಕ ಜಾಲತಾಣದಲ್ಲಿ ಅದ್ದು ಪಡಿಲ್ ಎಂಬ ವ್ಯಕ್ತಿ ಹಾಕಿ ನಿರಂತರವಾಗಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾನೆ. ಇದನ್ನ ಖಂಡಿಸಿ ನಗರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದೇವೆ. ಕಾನೂನು ಕ್ರಮ ಕೈಗೊಳ್ಳುವ ಭರವಸೆಯನ್ನ ಪೊಲೀಸರು ನೀಡಿದ್ದಾರೆ. ಪೊಲೀಸರ ಭರವಸೆಯನ್ನ ನಂಬಿ ನಾವು ಇಲ್ಲಿಂದ ನಿರ್ಗಮಿಸುತ್ತಿದ್ದೇವೆ. 24 ಗಂಟೆಯ ಒಳಗಡೆ ಲೀಲಾವತಿ ಅಣ್ಣು ನಾಯ್ಕ ಇವರಿಗೆ ನ್ಯಾಯವನ್ನ ಒದಗಿಸಿಕೊಡಬೇಕು. ಮುಂದೆ ಯಾರು ಈ ರೀತಿ ಬರಹವನ್ನ ಬರೆದು ಹಾಕದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಪುತ್ತೂರು ನಗರಸಭೆಯಲ್ಲಿ ಪ್ರಜಾಸತ್ತಾತ್ಮಕವಾಗಿ ಇವತ್ತು ಆಡಳಿತ ಮಾಡ್ತಿರುವಂಥ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಆ ಒಂದು ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಲೀಲಾವತಿ ಅನುನಾಯ್ಕ್ ಎನ್ನುವರ ಮೇಲೆ ಮಾನಹಾನಿಕರವಾಗುವಂಥ, ದಲಿತ ನಿಂದನೆ ಆಗುವಂಥ, ಅವರಿಗೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸುವಂಥ ಬರಹಗಳನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ಅದ್ದುಪಡೀಲಿ ಎನ್ನುವಂಥ ಒಬ್ಬ ವ್ಯಕ್ತಿ ಇವತ್ತು ಬರೆದು ಅವರಿಗೆ ಮಾನಹಾನಿಯಾಗುವಂಥ ಮತ್ತು ಮಾನಸಿಕ ಹಿಂಸೆಯನ್ನು ಕೊಡುವಂಥ ಕೆಲಸವನ್ನು ಇವತ್ತು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ರಾಷ್ಟ್ರೀಯ ಪಾರ್ಟಿಯಾದಂಥ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಅವಹೇಳನಕಾರಿಯಾದಂಥ, ಇವತ್ತು ಅಶ್ಲೀಲವಾದಂಥ ಬರಹಗಳನ್ನು ಬರೆದು ಇವತ್ತು ಅದನ್ನು ಜಾಲತಾಣದಲ್ಲಿ ಸಾಮಾಜಿಕವಾಗಿ ಇವತ್ತು ಪ್ರಚಾರಪಡಿಸುವಂಥ ಕೆಲಸ ಮಾಡಿದ ಪರಿಣಾಮ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಲೀಲಾವತಿಯವರು ಎಲ್ಲ ನಗರಸಭೆಯ ಸದಸ್ಯರ ಜೊತೆಗೂಡಿ ಇವತ್ತು ಪುತ್ತೂರು ನಗರ ಸ್ಟೇಷನ್ಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಕಂಪ್ಲೇಂಟನ್ನು ಮಾಡಿದ್ದೇವೆ. ಪೊಲೀಸರು ನಮಗೆ ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಂಡು ಅವನನ್ನು ಅರೆಸ್ಟ್ ಮಾಡಿ ನಾವು ಕಾನೂನಿಗೊಳಪಡಿಸ್ತೇವೆ ಎನ್ನುವಂಥ ಭರವಸೆಯನ್ನು ನೀಡಿದ್ದೇವೆ. ಪೊಲೀಸರ ಭರವಸೆಯನ್ನು ನಂಬಿ ಅವರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ನಗರಸಭೆಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಇಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ನಮ್ಮ ಕಳಕಳಿ ಏನಂದರೆ, ಒಂದು 24 ಗಂಟೆ ಒಳಗಡೆ ಶ್ರೀಮತಿ ಲೀಲಾವತಿ ಅಣ್ಣುನಾಯ್ಕ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ಯಾರು ಇವತ್ತು ಈ ರೀತಿಯಾಗಿ ಅವಹೇಳನಕಾರಿಯಾದಂಥ ಹೇಳಿಕೆಗಳನ್ನು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಬರೀತಾನೆ, ಅವನ ಮೇಲೆ ಕಾನೂನು ಕ್ರಮವನ್ನು ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ಅವಹೇಳನಕಾರಿ ಬರಹಗಳು ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತರಿಸಬಾರ್ದು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲ ಮತ್ತು ಗ್ರಾಮಾಂತರ ಮಂಡಲ ಮತ್ತು ನಗರಸಭೆಯ ಎಲ್ಲ ಸದಸ್ಯರು ಒತ್ತಾಯ ಮಾಡ್ತಾ ಇದ್ದೇವೆ.
ನಗರಸಭೆಯ ಉಪಾಧ್ಯಕ್ಷ ಬಾಲಚಂದ್ರ ಮಾತನಾಡಿ, ಅವಹೇಳನಕಾರಿಯಾಗಿ ಬರೆದು ಸಾಮಾಜಿಕ ಜಾಲತಾಣದಲ್ಲಿ ಗೊಂದಲವನ್ನ ಸೃಷ್ಟಿಸಿದ್ದಾರೆ. ಪರಿಶಿಷ್ಟ ಜಾತಿಯ ಮಹಿಳೆಯಾಗಿದ್ದು ಅವರಿಗೆ ನಗರಸಭೆಯಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಅಧ್ಯಕ್ಷ ಸ್ಥಾನಕ್ಕೆ ಕುಂದು ಬರುವಂತೆ ಬೇಡದ ಅಪವಾದಗಳನ್ನ ಮಾಡಿರೋದ್ರಿಂದ ಲೀಲಾವತಿಯವರು ಮನನೊಂದಿದ್ದಾರೆ. ನಾವು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಂಜನೇಯ ರೆಡ್ಡಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಜಾನ್ಸನ್ ಅವರಿಗೆ ಮನವಿಯನ್ನ ಮಾಡಿದ್ದೇವೆ. 24 ಗಂಟೆಯ ಒಳಗಡೆ ಕ್ರಮ ಜರುಗಿಸುವ ಭರವಸೆಯನ್ನ ನೀಡಿದ್ದಾರೆ. ತಕ್ಷಣ ಆತನನ್ನ ಬಂಧಿಸುವಂತೆ ವಿನಂತಿಸಿದ್ದಾರೆ.
ಬಗ್ಗೆ ಕೂಡ ಅಶ್ಲೀಲವಾದ ಬೇಡದ ಬರವಣಿಗೆಯನ್ನು ಬರೆದು ಹರಿಬಿಟ್ಟು ಇಡೀ ಸಾರ್ವಜನಿಕರಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗೆ ಇವತ್ತೇನು ನಾವು ಇಲ್ಲಿ ಸೇರಿದ್ದೇವೆ ಅಂತ ಹೇಳಿದರೆ, ನಮ್ಮ ಲೀಲಾವತಿ ಅಕ್ಕನವರಿಗೆ ಅವರೊಂದು ಪರಿಶಿಷ್ಟ ಜಾತಿಯ ಒಂದು ಮಹಿಳೆಯಾಗಿದ್ದು, ಅವರಿಗೆ ಆ ಸ್ಥಾನ ಪುತ್ತೂರು ನಗರಸಭೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಸಿಕ್ಕಿದೆ. ಈ ಅಧ್ಯಕ್ಷ ಸ್ಥಾನಕ್ಕೆ ಅವನು ಕುಂದು ಬರುವಂತೆ ಅವರ ಮೇಲೆ ಬೇಡದ ಅಪವಾದಗಳು ಮತ್ತು ಬೇಡದ ಮಾತುಗಳನ್ನು ಆಡಿದ ಕಾರಣ ಅವರು ತುಂಬ ಮನನೊಂದಿದ್ದಾರೆ. ನಾವು ಈಗಾಗಲೇ ಬಂದು ನಮ್ಮ ಠಾಣೆಯ ಹಿರಿಯ ಸಬ್ ಇನ್ಸ್ಪೆಕ್ಟ್ರು ಮತ್ತು ಆಂಜನೇಯ ರೆಡ್ಡಿ ಮತ್ತು ಇವರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ, ಜಾನ್ಸನ್ ಅವರಿಗೆ, ಠಾಣಾಧಿಕಾರಿ ಜಾನ್ಸನ್ ಅವರಿಗೆ ನಾವು ಈಗಾಗಲೇ ಮನವಿ ಮಾಡಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಅವರು ಕೂಡಲೇ ತತ್ಕ್ಷಣವಾಗಿ ಅವರು ನಾವು ಕೊಟ್ಟಂತೆ 24 ಗಂಟೆ ಒಳಗೆ ಅವರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಬೇಕಂತ ಹೇಳಿ ಅವರು ಈಗಾಗಲೇ ಒಪ್ಪಿಕೊಂಡಿದ್ದಾರೆ. 24 ಗಂಟೆ ಒಳಗೆ ಅವರಿಗೆ ಸೂಕ್ತ ಕ್ರಮವನ್ನು ಜರುಗಿಸಲು ಅವನು ತತ್ಕ್ಷಣವನ್ನು ಅವನನ್ನು ಅರೆಸ್ಟ್ ಮಾಡೋದ್ರ ಮೂಲಕ ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕಂತ ಹೇಳಿ ಎಲ್ಲ ಗೌರವಾನ್ವಿತ ಸದಸ್ಯರ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ಇವತ್ತು ಮಹಿಳೆಯರ ಪರವಾಗಿ ನಾನು ವಿನಂತಿ ಮಾಡ್ತೀನಿ.
ಇನ್ನು ಸ್ವತಃ ನಗರಸಭೆಯ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯ್ಕ ಮಾತನಾಡಿ, ನಾನು ಪರಿಶಿಷ್ಟ ಜಾತಿ ಹಿಂದುಳಿದ ವರ್ಗದ ಮಹಿಳೆ ಎಂದು ನನ್ನ ಮೇಲೆ ಹಿಂಸಾಚಾರವಾಗಿ ಅಪವಾದವನ್ನ ಮಾಡ್ತಿದ್ದಾರೆ. ನಗರಸಭಾ ಸದಸ್ಯರಿಗೆ ಬೇಡದ ಒಂದು ವಿಷಯದಲ್ಲಿ ವಾಟ್ಸ್ಆಪ್ ಮೂಲಕ ಮೆಸೇಜ್ ಹಾಕ್ತಿದ್ದಾರೆ. ಇದು ನನಗೆ ಮಾನಸಿಕ ಹಿಂಸೆಯಾಗಿದೆ. ನನಗೆ ಹೀಗೆಲ್ಲ ಮಾಡಿದವರನ್ನ ಯಾವತ್ತೂ ಬಿಡಬಾರದು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ವಿನಂತಿಸಿದರು. ತನಗಾದ ಅನ್ಯಾಯವನ್ನ ನೆನೆದು ಠಾಣೆಯ ಮುಂದೆ ಕಣ್ಣೀರು ಹಾಕಿದ್ರು.
ಸದಸ್ಯರಾಗಿ ನಮ್ಮ ಪಕ್ಷವನ್ನು ನನ್ನನ್ನು ಸದಸ್ಯ ಸ್ಥಾನಕ್ಕೆ ತಗೊಂಡು ಬಂದಿದೆ. ಈಗ ನಮ್ಮ ನಗರಸಭಾ ಅಧ್ಯಕ್ಷರಾಗಿ ನನ್ನನ್ನು ಒಂದು 3 ವರ್ಷ 3 ತಿಂಗಳ ಕಾಲ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ನಗರಸಭೆಯವರು. ಈಗ ನನಗಾಗಿ ನನ್ನ ಪರಿಶಿಷ್ಟ ಜಾತಿ ಹಿಂದುಳಿದ ವರ್ಗದ ಮಹಿಳೆ ಅಂತೇಳಿ ನನಗೆ ಯಾರು ನನ್ನ ಮೇಲೆ ಯಾರು ಹಿಂಸಾಚಾರವಾಗಿ ಅಪವಾದ ಮಾಡ್ತಾರ ಅಲ್ಲಿ, ಇಲ್ಲದಿದ್ದರೆ ನಾವು ನಗರಸಭೆ ಸದಸ್ಯರಿಗೆ ಒಂದು ಬೇಡದ ಒಂದು ಈ ವಿಷಯದಲ್ಲಿ ಏನೇನೋ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ. ನನಗೊಂದು ಅದೊಂದು ಮಾನಸಿಕ ಹಿಂಸೆಯಾಗಿ ಆಗಿದೆ. ನನಗೆ ಹೀಗೆಲ್ಲ ಮಾಡಿದವರಿಗೆ ಅವರನ್ನು ಯಾವತ್ತೂ ಬಿಡಬಾರ್ದು, ಅವರಿಗೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ನಿಮ್ಮಲ್ಲಿ
ಬಿಜೆಪಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸುಂದರ ಪೂಜಾರಿ ಬಡಾವು ಮಾತನಾಡಿ, ದಲಿತ ಸಮುದಾಯಕ್ಕೆ ಸೇರಿದ ನಮ್ಮ ನಗರಸಭಾ ಅಧ್ಯಕ್ಷೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಈ ಹಿಂದೆಯೂ ನಗರಸಭೆಯ ಬಗ್ಗೆ ಏನೇನೋ ಬರೆಯುತ್ತಿದ್ದಾನೆ. ಆತ ನನ್ನ ವಾರ್ಡ್ ಬಗ್ಗೆಯೂ ಬರೆದಿದ್ದಾನೆ. ನಾನು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದೇನೆ. ಈತ ಎಷ್ಟು ನೀಚ ಅಂದ್ರೆ ನನ್ನ ಎಲೆಕ್ಷನ್ ಟೈಮ್ನಲ್ಲಿ ನನ್ನ ಕೈಯಿಂದಲೇ ಹಣವನ್ನ ತೆಗೆದುಕೊಂಡು ಹೋಗಿ ನನ್ನ ಎದುರು ಸ್ಪರ್ಧೆಯನ್ನ ಮಾಡಿದ್ದಾನೆ. ಇದರ ವಿಡಿಯೋ ಸಮೇತ ಸಾಕ್ಷಿ ನನ್ನಲ್ಲಿದೆ. ಇವನ ಮೇಲೆ ಕ್ರಮ ಆಗ್ಬೇಕು. ನಮ್ಮ ನಗರಸಭೆಯ ಬಗ್ಗೆ ಮಾತನಾಡುವ ನೈತಿಕತೆ ಆತನಿಗೆ ಇಲ್ಲ ಎಂದು ಹೇಳಿದರು.
ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ದಲಿತ ಒಂದು ಸಮುದಾಯಕ್ಕೆ ಸೇರಿದಂಥ ಒಂದು ಮಹಿಳೆಯನ್ನು ಅವಿಯಾಚಾಗಿ ಅವರಿಗೆ ಏನೇನು ಅವಹೇಳನಕಾರಿಯಾಗಿ ಮಾತಾಡಿ ನಮಗೆ ನಮ್ಮ ನಗರಸಭೆಗೆ ಒಂದು ಬೇಡದ ಯಾವಾಗಲೂ ಅವನು ಇವತ್ತಿನಲ್ಲ ಮುಂಚಿನ ನಗರಸಭೆ ಬಗ್ಗೆ ಏನೇನೋ ಬರಿತಾ ಇದ್ದಾನೆ. ಅದಕ್ಕೆ ಅದನ್ನು ನಾನು ಅವನ ಇದು ಇವತ್ತಿಗೆ ಅವನು ನಿಲ್ಬೇಕು. ಯಾಕಂದರೆ ಅವನು ನನ್ನ ಬಗ್ಗೆ ನನ್ನ ವಾರ್ಡಿನ ಬಗ್ಗೆ ಸಹ ಬರೆದಿದ್ದಾನೆ. ಅದಕ್ಕೆ ನಾನು ರಿಪ್ಲೈ ಕೊಟ್ಟಿದ್ದೇನೆ. ಆದರೆ ಅದಕ್ಕೆ ಅವನು ಆಮೇಲೆ ನಾನು ರಿಪ್ಲೈ ಕೊಡಲಿಲ್ಲ. ಆದರೆ ಇವನಂಥ ಒಬ್ಬ ನೀಚ ನೀಚ ಅಂತ ನಾವು ಯಾಕೆ ಹೇಳ್ತೇವೆ ಅಂದರೆ ಇವನು ಎಷ್ಟು ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ನನ್ನ ಕೈಯಿಂದನೇ ದುಡ್ಡು ತಗೊಂಡು ಹೋಗಿ ನನ್ನ ಎದುರುಗಡೆ ಸ್ಪರ್ಧೆ ಮಾಡಿ ಸ್ಪರ್ಧೆ ಮಾಡಿದ್ದಾನೆ. ಅದು ನಂತರ ವಿಡಿಯೋ ಸಮೇತ ಸಾಕ್ಷಿ ಉಂಟು. ಅವನಂಥ ಒಂದು ಇಂಥ ವ್ಯಕ್ತಿ ನಮ್ಮ ನಗರಸಭೆಯಲ್ಲಿ ಈ ರೀತಿ ಹೇಳ್ತಾರೆ ಅಂತೇಳಿ ನಮಗೆ ತುಂಬ ಒಂದು ಬೇಜಾರು ಸಂಗತಿ. ಆದ ಕಾರಣ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕಂತೇಳಿ ಅವನಿಗೆ ಅಂಥ ಚಾಲು ಇದ್ದರೆ ಅವನ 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 ಬಗ್ಗೆ ಮಾತಾಡಲಿ. ನಮ್ಮ ನಗರಸಭೆ ಬಗ್ಗೆ ಆಗಲಿ, ನಮ್ಮ ನಗರಸಭೆ ಮೆಂಬರ್ನ ಬಗ್ಗೆ ಅವನು ಯಾವ ಮಾತಾಡುವಂಥ ನೈತಿಕತೆ ಅವನಿಗಿಲ್ಲ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.